ಯೆಹೋವನೇ, ನಿನ್ನ ಮೊರೆ ಹೊಕ್ಕಿದ್ದೇನೆ, ಎಂದಿಗೂ ಆಶಾಭಂಗ ಪಡಿಸಬೇಡ. ಗುರುವಾರ ಹನ್ನೆರಡನೇ ಜೂನ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ದಾನಿಯೇಲನ ಪ್ರವಾದನ ಗ್ರಂಥ ಆರನೇ ಅಧ್ಯಾಯದ ಇಪ್ಪತ್ಮೂರನೇ ವಚನ. ಅದನ್ನು ಕೇಳಿ ರಾಜನು ಬಹು ಸಂತೋಷಪಟ್ಟು ದಾನಿಯೇಲನನ್ನು ಗವಿಯೊಳಗಿಂದ ಮೇಲಕ್ಕೆತ್ತಬೇಕೆಂದು ಅಪ್ಪಣೆ ಮಾಡಲು ಅವನನ್ನು ಅಲ್ಲಿಂದ ಮೇಲಕ್ಕೆತ್ತಿದರು. ಅವನು ತನ್ನ ದೇವರಲ್ಲಿ ಭರವಸವಿಟ್ಟ ಕಾರಣ ಅವನಿಗೆ ಯಾವ ಹಾನಿಯೂ ಆಗಿರಲಿಲ್ಲ ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರನ್ನು ನಂಬಿ ಭರವಸೆ ಇಟ್ಟಂಥವರಿಗೆ ಯಾವ ಹಾನಿಯಾಗದ ಹಾಗೆ ದೇವರೇ ಕಾಪಾಡುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಯಾವ ಹಾನಿ ಆಗದು. ಕರ್ತನಲ್ಲಿ ಪ್ರಿಯರೇ, ದಾನಿಯೇಲನು ದೇವರಿಂದ ಆಶೀರ್ವದಿಸಲ್ಪಟ್ಟಂಥವನು. ಆಯ್ಕೆ ಆಗುವಾಗಲೇ ದೇವರನ್ನು ನಂಬಿ ದೇವರಲ್ಲಿ ಭರವಸೆ ಇಟ್ಟು ಸಾಧಾರಣವಾದಂಥ ಆಹಾರ ತಿಂದು ಅನೇಕರಿಗಿಂತ ಹತ್ತರಷ್ಟು ಬಲಿಷ್ಠನು, ಜ್ಞಾನಿಯು, ಉತ್ತಮನೂ ಆಗಿದ್ದನು. ದಾನಿಯೇಲನನ್ನು ಹೇಗಾದರೂ ಮಾಡಿ ಅರಸನಿಂದ ದೂರ ಮಾಡಬೇಕು, ಅವನಿಗೆ ಯಾವುದಾದರೂ ಶಿಕ್ಷೆ ಆಗಬೇಕೆಂಬುದಾಗಿ ಅಲ್ಲಿದ್ದಂಥ ಹಲವರು ಒಂದು ಯೋಜನೆ ಹಾಕಿಕೊಂಡು ಕುಯುಕ್ತಿ ಮಾಡಿ ದಾನಿಯೇಲನನ್ನು ಅರಸನೇ ಸಿಂಹದ ಗವಿಗೆ ಹಾಕುವಂತೆ ಮಾಡಿದರು. ಅರಸನಾದರೂ ಬಹಳ ನೊಂದು ರಾತ್ರಿಯೆಲ್ಲ ಕಾದು ಬೆಳಗ್ಗಿನ ಜಾವದಲ್ಲಿ ಬಂದು ದಾನಿಯೇಲನು ಉಳಿದಿದ್ದಾನೋ ಎಂಬುದಾಗಿ ನೋಡುವಾಗ ದಾನಿಯೇಲು ನಂಬಿದಂಥ ದೇವರು ಉಳಿಸಿದ್ದನ್ನು ನೋಡಿ ಬಹಳ ಸಂತೋಷಪಟ್ಟನು. ಆ ಸಮಯದಲ್ಲಿ ಬರೆದಿರುವಂಥ ವಾಕ್ಯ ಏನಂದ್ರೆ, ದಾನಿಯೇಲನಿಗೆ ಯಾವ ರೀತಿಯಲ್ಲೂ ಹಾನಿಯಾಗಿರಲಿಲ್ಲ. ಯಾಕಂದ್ರೆ ದೇವರು ತನ್ನ ದೂತನನ್ನು ಕಳಿಸಿ ಸಿಂಹದ ಬಾಯಿಗಳನ್ನು ಮುಚ್ಚಿಟ್ಟಿದ್ದನು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳುವಂಥದ್ದೇನೆಂದರೆ, ದಾನಿಯೇಲನು ದೇವರಲ್ಲಿ ಭರವಸೆ ಇಟ್ಟದ್ದರಿಂದ ಯಾವ ಹಾನಿಯೂ ಅವನಿಗೆ ಆಗಿರಲಿಲ್ಲ. ಹೌದು ಪ್ರಿಯರೇ, ನಾವುಗಳು ಕೂಡ ಈ ಲೋಕದಲ್ಲಿ ಹಲವಾರು ಸವಾಲುಗಳಿಗೆ ಒಳಗಾಗುತ್ತೇವೆ. ಆದರೆ ಯಾವ ಹಾನಿ ಆಗದ ಹಾಗೆ ದೇವರು ಕಾಪಾಡುತ್ತಾನೆ. ಯಾರು ದೇವರಲ್ಲಿ ಭರವಸೆ ಇಟ್ಟಿದ್ದಾರೋ ಯಾವ ಹಾನಿ ಆಗದು.
ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲಿ ನಮಗೆ ಸಿಂಹದ ಗವಿಯೇ ಇಲ್ಲದ ಹಾಗೆ ದೇವರು ಮಾಡುವಂತವನಲ್ಲ. ಸಿಂಹದ ಗವಿಯೊಳಗೆ ನಾವು ಹಾಕಲ್ಪಟ್ಟಿದ್ದರೂ ಆ ಸಿಂಹದ ಬಾಯಿಗಳನ್ನು ಕಟ್ಟು ಶಕ್ತ ದೇವರು ನಮ್ಮೊಂದಿಗಿದ್ದಾನೆ. ಭರವಸೆ ಇಟ್ಟಿರುವಂಥ ಎಲ್ಲರನ್ನೂ ಆ ಸಿಂಹದ ಬಾಯಿಂದ ಕಾಪಾಡುತ್ತಾನೆ. ನಮಗೆ ಇರುವಂಥ ಸನ್ನಿವೇಶಗಳು ಭಯಂಕರವಾಗಿರಬಹುದು, ಬಲಿಷ್ಠರು ನಮ್ಮ ವಿರುದ್ಧ ಇರಬಹುದು, ಆದರೆ ಅವರು ನಮ್ಮನ್ನು ಮುಟ್ಟದ ಹಾಗೆ, ನಮಗೆ ಹಾನಿ ಆಗದ ಹಾಗೆ ದೇವರು ತಾನೇ ನಮ್ಮನ್ನು ನಡೆಸುತ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನೇ, ದಯಮಯ ಸ್ವಾಮಿ, ನಿನ್ನ ಕೃಪೆಯಿಂದ ನಮ್ಮನ್ನು ಉಳಿಸಿದ್ದಿ, ಕಾಪಾಡಿದ್ದಿ. ನಿನ್ನಲ್ಲಿ ಭರವಸೆ ಇಟ್ಟಂಥವರು ಎಂದಿಗೂ ಆಶಾಭಂಗ ಪಡುವುದಿಲ್ಲ. ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.